ಹೇರಿಕೆ ನಿಲ್ಲಿಸಿ ಎಂದು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಬೆಂಗಳೂರಿನಲ್ಲಿ ಈ ದಿನ ಪ್ರತಿಭಟನೆ ನಡೆಸಲಾಯಿತು. ವೇದಿಕೆ ಅಧ್ಯಕ್ಷ ನಾರಾಯಣಗೌಡ ಮಾತಾಡಿ, ಕೇಂದ್ರ ಸರ್ಕಾರ ಹಿಂದಿ ಹೇರಿಕೆ ಮಾಡ್ತಾ ಇದೆ, ಹಿಂದಿ ದಿವಸ ಆಚರಣೆ ಮಾಡ್ತಾ ಇದೆ, ಇದಕ್ಕೆ ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತಾ ಇದೆ. ಪೊಳ್ಳು ಸುಳ್ಳುಗಳಿಂದ ರಾಷ್ಟ್ರೀಯ ಪಕ್ಷದ ನಾಯಕರು ಸಹ ಮಾತಾಡ್ತಾ ಇದ್ದಾರೆ ಎಂದು ನಾರಾಯಣಗೌಡ ಕುಟುಕಿದ್ರು.
ಕೇಂದ್ರ ಸರ್ಕಾರಕ್ಕೆ ದಕ್ಷಿಣ ಭಾರತೀಯರ ಹಣದಿಂದ ಹಿಂದಿಯನ್ನು ಪೋಷಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ದಕ್ಷಿಣ ಭಾರತೀಯರ ಹಣದಿಂದ ಹಿಂದಿಯನ್ನು ಪೋಷಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಅಪ್ಪ ಅಮ್ಮ ಇಲ್ಲದ ಹಿಂದಿ ಭಾಷೆಯನ್ನು ಪೋಷಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಅಪ್ಪ ಅಮ್ಮ ಇಲ್ಲದ ಹಿಂದಿ ಭಾಷೆಯನ್ನು ಪೋಷಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಪ್ರಾದೇಶಿಕ ಭಾಷೆಗಳನ್ನು ಸರ್ವನಾಶ ಮಾಡಲು ಹೊರಟಿರುವ ಕೇಂದ್ರ ಸರ್ಕಾರಕ್ಕೆ, ಪ್ರಾದೇಶಿಕ ಭಾಷೆಗಳನ್ನು ಕೊಲ್ಲುತ್ತಿರುವ ಹಿಂದಿ ಏರಿಕೆಗೆ, ಕನ್ನಡವನ್ನು ಕೊಲ್ಲುತ್ತಿರುವ ಹಿಂದಿ ಏರಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡ ಪರ ಹೋರಾಟಕ್ಕೆ, ನಾರಾಯಣಗೌಡರ ಸಮರ್ಥ ನಾಯಕ.
ಕೇಂದ್ರ ಸರ್ಕಾರ ದೇಶದ ಎಲ್ಲ ರಾಜ್ಯಗಳ ತೆರಿಗೆ ಹಣದಿಂದ ಹಿಂದಿಯ ವೈಭವವನ್ನು ಮೆರೆಸಲಿಕ್ಕೋಸ್ಕರ ಹಿಂದಿ ದಿವಸ್, ಹಿಂದಿ ದಿನವನ್ನಾಗಿ ಇವತ್ತು ಇಡೀ ರಾಷ್ಟ್ರದಲ್ಲಿ ಕೇಂದ್ರ ಸರ್ಕಾರದ ಉದ್ಯಮಗಳಲ್ಲಿ ಈ ಕಾರ್ಯಕ್ರಮವನ್ನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕೇಂದ್ರ ಸರ್ಕಾರ ಹಿಂದಿ ಸಪ್ತಾಹ, ಹಿಂದಿ ದಿವಸ ಅಂತೇಳಿ ಆಚರಣೆ ಮಾಡುತ್ತೆ. ಪಳ್ಳು ಸುಳ್ಳು ಮಾತುಗಳಿಂದ ಹಿಂದಿ ರಾಷ್ಟ್ರ ಭಾಷೆ ಅಂತ ನಮ್ಮ ರಾಷ್ಟ್ರೀಯ ಪಕ್ಷದ ನಾಯಕರುಗಳು ವೇದಿಕೆಯಲ್ಲಿ ಭಾರಿ ಘಂಟಾಘೋಷವಾಗಿ ಮಾತಾಡ್ತಾರೆ. ಆದ್ರೆ ಇವತ್ತು ಹಿಂದಿ ರಾಷ್ಟ್ರ ಭಾಷೆಯ ಅನ್ನುವ ಅರಿವು ಇಲ್ಲದೆ ಮಾತಾಡುವಂತ ರಾಷ್ಟ್ರೀಯ ಪಕ್ಷಗಳಿಗೆ ಮೊನ್ನೆ ಗುಜರಾತ್ ಹೈಕೋರ್ಟ್ ಒಂದು ಆದೇಶವನ್ನ ಹೊರಹಾಕ್ತು. ಗುಜರಾತ್ ಹೈಕೋರ್ಟ್ ಅಲ್ಲಿ ಒಬ್ಬ ಸಾರ್ವಜನಿಕ ವ್ಯಕ್ತಿ ಗುಜರಾತ್ನಲ್ಲಿ ಪ್ರಾಡಕ್ಟ್ ಏನಿದೆ, ತಯಾರಾಗುವಂತ ಎಲ್ಲ ಪ್ರಾಡಕ್ಟ್ಗಳ ಮೇಲೆ ಹಿಂದಿ ರಾಷ್ಟ್ರಭಾಷೆ ಅಂತ ಹೇಳಿ ಮುದ್ರಿಸ್ಬೇಕು ಅಂತ ಹೇಳಿ ಕೋರ್ಟ್ಗೆ ಹೋದಾಗ ಹೈಕೋರ್ಟ್ ಹೇಳುತ್ತೆ, ಯಾವುದೇ ಭಾಷೆ, ಭಾರತದ ಯಾವುದೇ ಭಾಷೆಯನ್ನ ರಾಷ್ಟ್ರ ಭಾಷೆ ಎಂದು ಅಧಿಕೃತವಾಗಿ ಘೋಷಣೆ ಆಗಿಲ್ಲ.
ರಾಷ್ಟ್ರ ಭಾಷೆ ಅಂತ ಹೇಳಿ ಯಾವ ಭಾಷೆಯೂ ರಾಷ್ಟ್ರದಲ್ಲಿ ಇಲ್ಲ ಅನ್ನೋ ಮಾತನ್ನ ಅಧಿಕೃತವಾಗಿ ಗುಜರಾತ್ ಹೈಕೋರ್ಟ್ ಹೇಳುತ್ತೆ. ಆದರೂ ಸಹ ಇವತ್ತು ಕೇಂದ್ರ ಸರ್ಕಾರ ಹಿಂದಿ ರಾಷ್ಟ್ರಭಾಷೆ ರಾಷ್ಟ್ರಭಾಷೆ ಅನ್ನುವ ನೆಪವನ್ನ ಒಡ್ಡಿ ಭಾರತದ ಎಲ್ಲ ಪ್ರಾದೇಶಿಕ ಭಾಷೆಗಳನ್ನ ಮುಗಿಸುವಂತ ಕುತಂತ್ರವನ್ನ ಮಾಡಲಿಕ್ಕೆ ಹೊರಟಿದೆ. ಭಾರತ ಅನ್ನೋದು ಭಾಷೆ ರಾಜ್ಯಗಳ ಒಕ್ಕೂಟವೇ ಭಾರತ ಹೊರತು ಹಿಂದಿ ಭಾರತ ಅಲ್ಲ, ಹಿಂದಿ ರಾಷ್ಟ್ರ ಅಲ್ಲ. ಭಾರತ ಅನೇಕ ಭಾಷೆಗಳನ್ನ ಸಂಸ್ಕೃತಿಗಳನ್ನ ಹೊಂದಿರುವಂಥ ಭಾರತ ನಮ್ಮ ಭಾರತ, ಅಖಂಡವಾದ ಭಾರತ. ಅಖಂಡವಾದ ಭಾರತ ಉಳಿಬೇಕು ಅಂದ್ರೆ ಭಾರತದ ಎಲ್ಲ ಭಾಷೆಗಳು ಉಳಿಬೇಕು, ಎಲ್ಲ ಸಂಸ್ಕೃತಿಗಳು ಉಳಿಬೇಕು, ಎಲ್ಲ ಆಚಾರ ವಿಚಾರಗಳು ಉಳಿದಾಗ ಮಾತ್ರ ಅಖಂಡವಾದ ಭಾರತ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಹೊರತುಪಡಿಸಿ ಇವತ್ತು